ಹಾಯ್ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ welcome to our YouTube channel. ಇವತ್ತು ನಾನು ಎಲ್ಲಿಗೆ ಬಂದಿದ್ದೀನಿ ಅಂತಂದರೆ ಸಿಕ್ಕಾಪಟ್ಟೆ ಫೇಮಸ್ ಆಗಿರುವ ನಮ್ಮ ಕಾಟೇರಮ್ಮ ಟೆಂಪಲ್ಗೆ. ನಿಮಗೆ ಯಾವುದೇ ರೀತಿ ಸಮಸ್ಯೆ ಇದ್ರೂ ಇಲ್ಲಿ ಬಂದು ಒಂಬತ್ತು ವಾರ ಕಾಯಿ ಕಟ್ಟಿದ್ರೆ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಆ್ಯಂಡ್ ಇಲ್ಲಿಗೆ ಬರೋ ಪ್ರತಿ ಭಕ್ತಾದಿಗಳಿಗೂ ಅನ್ನ ಸಂತರ್ಪಣೆ ಇರುತ್ತೆ. ಅದ್ರ ಪಕ್ಕದಲ್ಲೇ ಗೋಶಾಲೆ ಕೂಡ ಇದೆ. ನಾನು ಇಷ್ಟಪಟ್ಟಿದ್ದಾಗುತ್ತೋ ಇಲ್ವೋ ಅಂತ ಕಾಯಿನ್ ಅಂಟಿಸ್ದೆ, ಅದು ಪಟ್ ಅಂತ ಅಂಟ್ಕೊಬಿಡ್ತು. ಅದರಲ್ಲೇ ಗೊತ್ತಾಗುತ್ತೆ ಕಾಟೇರಮ್ಮ ತಾಯಿ ಎಷ್ಟು ಪವರ್ಫುಲ್ ಅಂತ. ಆ್ಯಂಡ್ ಯಾವುದೇ ರೀತಿ ಕೆಟ್ಟ ದೃಷ್ಟಿ ಬಿದ್ದಿದ್ರು, ಕೆಟ್ಟ ಕಣ್ ಬಿದ್ದಿದ್ರು ಇಲ್ಲಿ ಒಂದೇ ಒಂದ್ಸಲ ದೃಷ್ಟಿ ತೆಗೆಸ್ಕೊಳ್ಳೋದ್ರಿಂದ ಎಲ್ಲ ದೂರ ಆಗುತ್ತೆ. ಆ್ಯಂಡ್ ಇಲ್ಲಿ ವಿಶ್ವದ ಅತ್ಯಂತ ಇನ್ನೂರೈವತ್ತೆರಡು ಅಡಿ ಎತ್ತರದ ದೇವಿ ವಿಗ್ರಹನ ಸ್ಥಾಪನೆ ಮಾಡ್ತಿದ್ದಾರೆ. ಆ್ಯಂಡ್ ನಿಮಗೆ ಕಾಟೇರಮ್ಮ ದೇವಸ್ಥಾನಕ್ಕೆ ಬರೋದಕ್ಕೆ ಪ್ರತಿ ಐದು ನಿಮಿಷಕ್ಕೊಂದು B M T C bus ವ್ಯವಸ್ಥೆ ಕೂಡ ಇರುತ್ತೆ. ಇಷ್ಟೆಲ್ಲ ಹೇಳಿನೂ ನಿಮಗೆ ನಂಬಿಕೆ ಬಂದಿಲ್ಲ ಅಂತಂದರೆ ಬನ್ನಿ, ನಮ್ಮ ಜನಗಳ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಳ್ಳೋಣ.
ಒಂಬತ್ತು ವಾರದಿಂದ ಬರ್ತೀನಿ ಮೇಡಮ್.
ಒಂಬತ್ತು ವಾರ. ನಿಮ್ಗೆ ಈ ಟೆಂಪಲ್ ಬಂದು ನಿಮ್ಗೆ ಏನು ಉಪಯೋಗ ಆಗಿದೆ?
ನಾನು ಅನ್ಕೊಂಡಿದ್ದು ಮನ್ಸಲ್ಲಿ ಏನು ಅನ್ಕೊಂಡಿದ್ದೆ ಅವೆಲ್ಲ ಕೆಲಸಗಳೆಲ್ಲ ಆಗಿದೆ.
ಹ್ಮ್ ಹ್ಮ್ ಹಾ.
ಮತ್ತೆ ಈಗ ಮತ್ತೆ ಇನ್ನೊಂದ್ಸತಿ ಬರಬೇಕು, ಅದೊಂದು ಕೆಲಸ ಆದರೆ ಎಲ್ಲ ಇದಾಗುತ್ತೆ, ಪೂರ್ತಿ ಆಗುತ್ತೆ.
ಹ್ಮ್ ಹ್ಮ್. ನಿಮ್ಗೆ ಇಲ್ಲಿ ಬಂದು ಉಪಯೋಗ ಆಗಿದೆ ಅಂತ ಅನ್ಸುತ್ತಾ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಇನ್ನೇನ್ ಅನ್ಸುತ್ತೆ ನಿಮ್ಗೆ ಈ ದೇವಸ್ಥಾನದ ಬಗ್ಗೆ, ಈ ದೇವಿ ಬಗ್ಗೆ?
ಇನ್ನೇನಂದರೆ ಆರೋಗ್ಯ ಏನಾರ ಏರುಪೇರು ಆಗಿದ್ರೆ ಇಲ್ಲಿ ಬಂದು ಕಾಯಿ ಕಟ್ಟಿ ಅಮ್ಮನ ದರ್ಶನ ಮಾಡ್ಕೊಂಡು ಹೋದ್ರೆ ಎಲ್ಲ ಒಳ್ಳೇದಾಗುತ್ತೆ.
ಹ್ಮ್ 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 ಹ್ಮ್
ಇನ್ನು ನಮ್ಮ ಮನ್ಸಲ್ಲಿ ಏನಾರ ಇದ್ದರೆ ಮನೆ ಕಟ್ಟಬೇಕು, ಇಲ್ಲ ಯಾರ ದುಡ್ಡಿಗೆ ಏನಾರ ಸಾಲ ಮಾಡಿ ಏನಾರ ಲೋನ್ ಗೀನ್ ಕಟ್ಟಿದ್ರೆ ಎಲ್ಲ ಆಗುತ್ತೆ ಕೆಲಸ.
ಹ್ಮ್ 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 ಹ್ಮ್
ನನಗಂತೂ ಇಲ್ಲ, ಹಂಗ ಬಂದ ಮೇಲೆ ಎಲ್ಲ ಕೆಲಸ ಆಗಿದೆ.
ಹ್ಮ್ ಆಗಿದೆ.
ಹ್ಞೂ.
ಹ್ಮ್.
ಇದು ಒಂದು ಒಂಬತ್ತು ವಾರ ಆಯ್ತು.
ಒಂಬತ್ತು ವಾರ ಆಯ್ತು. ನೀವು ಅನ್ಕೊಂಡಿದ್ದೆಲ್ಲ ಇಲ್ಲಿ ಆಗಿದ್ಯಾ ನಿಮ್ಗೆ?
ಹ್ಞೂ, ಆಗ್ತಾ ಇದೆ, ಆಗತ್ತೆ, ಆಗ್ತಾ ಇದೆ.
ಆಗ್ತಾ ಇದ್ಯಾ? ನೀವು ಒಳ್ಳೇದೆಲ್ಲ ಆಗಿದ್ಯಾ ನಿಮ್ಗೆ?
ಹಾಂ, ನನ್ಗೆ ಇಲ್ಲಿ ಬಂದರೆ ಖುಷಿ, ಇಲ್ಲಿ ಬಂದರೆ ಒಂಥರ ನೆಮ್ಮದಿ. ಅದಕ್ಕೋಸ್ಕರ ಮಳೆ ಇದ್ದರೂ ನನಗೆ ಹಾರ್ಟ್ ಪ್ರಾಬ್ಲಮ್ ಇದ್ರೂ ಬರ್ತೀನಿ ಬರ್ತೀನಿ.
ಹ್ಮ್ ಹ್ಮ್ ಬರ್ತೀರಾ? ಹಾ, ನಿಮ್ಮ ಮೊಮ್ಮಕ್ಕಳೆಲ್ಲ? ಹ್ಮ್ ಹ್ಮ್.
ಮೊಮ್ಮಕ್ಕಳು ಇಲ್ಲೇ ನನ್ನ ಮಗಳಿರೋದು, ಅವಳನ್ನು ಈ ವಾರ ಕರ್ಕೊಂಬಂದೆ.
ಹಾ ಹಾ.
ನನ್ನ ಮಗಳು ಬರಲಿಲ್ಲ, ಮೊಮ್ಮಕ್ಕಳನ್ನಿಬ್ಬರನ್ನು ಕರ್ಕೊಂಬಂದೆ.
ಹ್ಮ್ ಹ್ಮ್ ಹ್ಮ್. ಒಟ್ನಲ್ಲಿ ನಿಮ್ಗೆ ಈ ದೇವಸ್ಥಾನಕ್ಕೆ ಬಂದು ಒಳ್ಳೇದಾಗ್ತಾ ಇದ್ಯಾ?
ಹ್ಞೂ, ಆಗ್ತಾ ಇದೆ, ತುಂಬಾ ಒಳ್ಳೇದಾಗುತ್ತೆ ನನಗೆ.
ಹ್ಮ್ ಹ್ಮ್. ಆಗ್ತಾ ಇದ್ಯಾ? ಹ್ಮ್. ದೇವಿ ಬಗ್ಗೆ ಏನಾರು ಹೇಳ್ತೀರಾ?
ಹ್ಞೂ. ದೇವಿ ಬಗ್ಗೆ ಅಂದರೆ ನಾನೇನು ಹೇಳೋದು, ನನ್ಗೆ ಒಳ್ಳೇದಾಗಬೇಕು ಅಷ್ಟೇ, ಒಳ್ಳೇದಾಗ್ತಾ ಇದೆ. ಇಲ್ಲಿ ಬಂದರೆ ನಂಗೊಂದು ನೆಮ್ಮದಿ, ನೆಮ್ಮದಿ ಒಂದು ಖುಷಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅಷ್ಟು ದೂರ ಬೆಂಗಳೂರಿಂದ ಬರೋದು ನಾನು.
ಹ್ಮ್ ಹ್ಮ್ ಹ್ಮ್. ಬೆಂಗಳೂರಿಂದ.
ಬೆಂಗಳೂರಿಂದ ಬಂದು ಮತ್ತೆ ವಾಪಸ್.
ಇಷ್ಟೆಲ್ಲ ತಾಯಿ ಬಗ್ಗೆ ತಿಳ್ಕೊಂಡು ಆ ತಾಯಿನ ನೋಡದೇ ಇರೋಕ್ಕಾಗುತ್ತಾ? ನೀವು ಕೂಡ ಬಂದು ಆ ತಾಯಿ ಆಶೀರ್ವಾದ ಪಡ್ಕೊಳ್ಳಿ.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.